ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇವತ್ತಿನ ಯಾವ ಪ್ಲೇಸಿಗೆ ಬಂದಿದ್ದೀವಿ ಅಂದರೆ ಉಕ್ಕಲಗೆರೆ ಮಲ್ಲಿಕಾರ್ಜುನ ಸ್ವಾಮಿ ಹಳೆ ಬೆಟ್ಟ ಅಂತ. ಅಲ್ಲಿ ಕಾಣಿಸ್ತೈತೆ ನೋಡಿ, ಅದೇ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರು ಈಗಿರುವಂಥ ಸನ್ನಿಧಿ. ಇದ್ಯಾವುದಪ್ಪ ಅಂದರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರು ಇನ್ನೂ ಎರಡು ಸಾವಿರ ವರ್ಷಗಳ ಹಿಂದೆಯೇ ಇದ್ದಂಥ ಪುರಾಣ ಪ್ರಸಿದ್ಧವಾಗಿರುವಂಥ ದೇವಸ್ಥಾನ. ಆ ದೇವಸ್ಥಾನ ಕೈತೈತೆ ನೋಡಿ, ನಿಮಗೆಲ್ಲ ಗೊತ್ತಿರಬೇಕು, ವಡಗಲ್ ರಂಗನಾಥ ಸ್ವಾಮಿ ಬೆಟ್ಟ ಅಂತ. ಅದರ ಆಪೋಸಿಟೇ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಇರೋದು. ಇಲ್ಲಿ ನೋಡಿ, ಹಲವಾರು ಇತಿಹಾಸ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಸ್ಥಳವಾಗಿದೆ. ಹಾಗೂ ಹಲವಾರು ಗಂಗರು, ಹೊಯ್ಸಳರು, ಕದಂಬರು, ರಾಜವಂಶಸ್ಥರು ಮಾಡಿರುವಂತಹ ಸನ್ನಿಧಿಯೂ ಸಹ ಆಗಿದೆ. ಈ ದೇವಸ್ಥಾನ ಬಹಳ ಪುರಾತನವಾದಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಸಾವಿರಾರು ಕೋಟಿ ಭಕ್ತಾದಿಗಳು ಬರ್ತಾರೆ, ಆಗಮಿಸ್ತಾರೆ. ಆದರೆ ಈ ಬೆಟ್ಟಕ್ಕೆ ಬರಲ್ಲ. ಏನಪ್ಪ ಅಂದರೆ ಅಲ್ಲಿ ಕಾಣಿಸ್ತಾ ಐತಲ್ಲ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಅಲ್ಲಿಗೆ ಹೋಗ್ತಾರೆ. ಆದರೆ ಹಳೆಯ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನಕ್ಕೆ ಯಾರೂ ಬರ್ತಾ ಇಲ್ಲ. ನೋಡಿ, ನಿಮ್ಮ ಮನೆ ದೇವರು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನು, Sri manteswamy mata Malavalli YouTube channel. ಹೆಚ್ಚಿನ ವಿಡಿಯೋಗಳಿಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ. ಇದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವಂಥ ಪುರಾಣ ಪ್ರಸಿದ್ಧವಾದ ದೇವಸ್ಥಾನ ಇದು. ಈ ದೇವಾಲಯಕ್ಕೆ ಆಗಮಿಸುವಂಥ ಭಕ್ತಾದಿಗಳಿಗೆ ಮೈಸೂರಿನಿಂದ ಮೂವತ್ತೈದು ಕಿಲೋಮೀಟರ್, ಬನ್ನೂರಿನಿಂದ ಹತ್ತು ಕಿಲೋಮೀಟರ್, ಮಳವಳ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟರ್, ನರಸೀಪುರದಿಂದ ಹದಿನಾರು ಕಿಲೋಮೀಟರ್, ಕಿರ್ಗಾವಲಿನಿಂದ ನರಸೀಪುರ ಮಾರ್ಗವಾಗಿ ಕಳ್ಳಿಪುರ ಅಂತ ಒಂದು ಗ್ರಾಮ ಐತೆ, ಅದರ ಪಕ್ಕದೂರೇ ಮಲ್ಲಿಕಾರ್ಜುನ ಸ್ವಾಮಿಯವರು ನೆಲೆಗೊಂಡಿರುವಂತಹ ಪುಣ್ಯಕ್ಷೇತ್ರ ಇರುವ ಸ್ಥಳ. ಹಾಗೂ ನೀವು ಬನ್ನೂರಿನಿಂದ ಕಿರ್ಗಾಲ್ ನರಸೀಪುರಕ್ಕೆ ಹೋಗ್ತೀರಿ ಅಂದರೆ ಅಲ್ಲಿಂದ ಕೇತುಪುರ ಅಂತ ಮಾರ್ಗ ಐತೆ. ಆ ಕೇತುಪುರ ಪಕ್ಕನೇ ಶ್ರೀ ಮಲ್ಲಿ ಉಕ್ಕಲಗೆರೆ ಅಂತ ಒಂದು ಗ್ರಾಮ ಐತೆ. ಆ ಗ್ರಾಮದಲ್ಲೇ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿಯವರ ಪುಣ್ಯಕ್ಷೇತ್ರ ಇರೋದು. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಐತೆ. ಇತಿಹಾಸಕಾರರ ಪ್ರಕಾರ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ದೇವಸ್ಥಾನ ಅಂತಲೂ ಹೇಳ್ತಾರೆ. ಯಾಕಪ್ಪ ಅಂದರೆ ಈ ದೇವಸ್ಥಾನ ಹಿಂದಿನ ಕಾಲದಲ್ಲಿ ಯಾವ ಥರ ಗಾದೆ ಮಾತು ಹೇಳ್ತಾರೆ, ತಗ್ಗಿ ಬಗ್ಗಿ ನಡೆಯಬೇಕು ಅನ್ನುವ ರೀತಿಯಲ್ಲಿ ಈ ದೇವಸ್ಥಾನವನ್ನು ನೀವು ಕಾಣ್ಬೋದು. ಏಕೆಂದರೆ ಯಾರೇ ಬಂದರೂ ಸಹ ಇಲ್ಲಿ ತಗ್ಗಿ ಬಗ್ಗಿ ನಡೀಲೇಬೇಕು. ನೀವು ದೇವಸ್ಥಾನ ನೋಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ವರ್ಷಗಳ ಇತಿಹಾಸವನ್ನು ಹೊಂದೈತೆ ಅಂತ. ಈ ದೇವಸ್ಥಾನ ನಿಮ್ಗೆ ಇನ್ನೂ ಬೇಕು ಅಂದರೆ ವಡಗಲ್ ರಂಗನಾಥ ಸ್ವಾಮಿ ಬೆಟ್ಟಕ್ಕೆಲ್ಲ ಬಂದೇ ಬಂದಿರ್ತೀರ. ಅದ್ರ ಆಪೋಸಿಟ್ ಇರುವಂಥದ್ದೇ ಈ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್. ಒಮ್ಮೆ ವಿಸಿಟ್ ಕೊಡಿ, ನೋಡಿ, ಇಷ್ಟ ಆದರೆ ಫಾಲೋ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ.
ಈ ಗ್ರಾಮದವರು ಹೇಳುವ ಪ್ರಕಾರ ಹುಲಿ, ಚಿರತೆ ಮುಂತಾದವು ಪ್ರಾಣಿಗಳು ಇರುವ ಕಾರಣ ಈ ಬೆಟ್ಟಕ್ಕೆ ಯಾರು ಆಗಮಿಸಲ್ಲ. ನಾವಿವತ್ತು ಈ ದೇವಸ್ಥಾನ, ಈ ಬೆಟ್ಟವನ್ನು ನೋಡಲೇಬೇಕು ಅಂತ ಇಲ್ಲಿಗೆ ಆಗಮಿಸಿದ್ದೀವಿ. ನೀವು ನೋಡಿ ಹಾಗೂ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಒಮ್ಮೆ ನೀವು ವಿಸಿಟ್ ಕೊಟ್ಟು ನೋಡಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದ ಪಡೆದು ಪುನೀತರಾಗಿ ನೋಡಿ ಬನ್ನಿ.
ಇಲ್ಲೇ ಸ್ಥಳೀಯರ ಜೊತೆ ನಾವು ಮಾತಾಡೋಣ ಬನ್ನಿ, ಅವರ ಬಗ್ಗೆ ಕೇಳಿ.
ಇಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥ ಹಿಂದಿನ ಕಾಲದ ಪುರಾತನ ಕಾಲದ ದೇವಾಲಯ ಇದು. ಇಲ್ಲಿ ಯಾರಿಗೂ ಕೆಲವ್ರಿಗೆ ಅರ್ಥ ಇಲ್ಲ, ಕೆಲವ್ರಿಗೆ ಅರ್ಥ ಇದೆ. ಆದರೆ ಒಂದು ಏನಪ್ಪ ಅಂದರೆ ಭಯ ಪಟ್ಕೊಂಡು ಯಾರೂ ಹೆಚ್ಚಿಗೆ ಬರೋದಿಲ್ಲ. ಪುರಾತನ ಕಾಲದ ದೇವಾಲಯ ಆಗಿರೋದ್ರಿಂದ ಪ್ರತಿಯೊಬ್ಬರು ಬಂದು ಅವ್ರ ಕಾಯಕನವ್ರು ಸಂತೋಷ ಪಡ್ಬೋದು, ಅದು ತೃಪ್ತಿ ಆಗುತ್ತೆ, ಬಂದು ಮಾಡ್ಬೋದು.
ನಡ್ಕೊಂಡು.